ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಿನಿಬಸ್. ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಅವರ ಸಿನಿಮಾಗಳು ಬರ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಸೆಪ್ರೇಟ್ ಫ್ಯಾನ್ ಬೇಸ್ ಇದ್ದೇ ಇರುತ್ತೆ. ಅದು ಚೈತ್ರದ ಪ್ರೇಮಾಂಜಲಿಯಿಂದ ಹಿಡಿದು ಇತ್ತೀಚೆಗೆ ಬಂದಂತಹ ಸಿನಿಮಾಗಳವರೆಗೂ ಕೂಡ ಪ್ರತಿಯೊಂದು ಸಿನಿಮಾ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ವಿಶೇಷತೆಯನ್ನು ಹೊಂದಿರುತ್ತೆ. ಸೊ ಈಗ ಬರ್ತಿರುವಂತಹ cinema 5D, S Narayan sir director ಆಗಿ, ಪ್ರೊಡ್ಯೂಸರ್ ಆಗಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿ, ನಟನಾಗಿ ಎಲ್ಲ ಪಾತ್ರವನ್ನು ನಿಭಾಯಿಸಬಲ್ಲ ಕಲಾವಿದ. ಸೊ 5D ಬಗ್ಗೆ ಅವ್ರ ಮಾತಲ್ಲಿ ಕೇಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗಂತೂ ಟೆಲಿವಿಷನ್ ಅಲ್ಲಿ ಮಿಂಚ್ತಾ ಇದ್ದೀರಾ. ಅಂತರಪಟ 8:30ಗೆ ನಾವು ನೋಡಿದ ತಕ್ಷಣ ಖಡಕ್ ಅಪ್ಪನ ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ತಾ ಇದ್ದೀರಾ. ಸೊ ಅಲ್ಲಿ ಜೀ ಕನ್ನಡದಲ್ಲಿ ಪಾರುಲ್ ಬರ್ತೀರಾ, ಕಲರ್ಸ್ ಕನ್ನಡದಲ್ಲಿ ಅಂತರಪಟದಲ್ಲಿ ಬರ್ತೀರಾ, ಇಲ್ಲಿ ನಮಗೆ 5D ಬಗ್ಗೆ ಮಾತಾಡಕ್ ಸಿಕ್ಕಿದ್ದೀರಾ. ಹೇಗೆ ಸರ್ ಎಲ್ಲ ಕಡೆ ಇರ್ತೀರಾ?
ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಅಲ್ಲಲ್ಲಿ ನಾವು ಇರಬೇಕು.
ಹಾಂ ಹಾಂ
ಎಲ್ಲೆಂದರೆ, ಯಾಕೆಂದರೆ ಈ ಬಣ್ಣದ ಲೋಕದಲ್ಲಿ ಅವಕಾಶಗಳು ಸಿಗೋದು ಅಪರೂಪ.
ಹ್ಞೂ
ಹಾಗಾಗಿ ಎಲ್ಲಿ ನಮಗೆ ಬೇಕು ಅನ್ಸುತ್ತೋ ಅಲ್ಲಿ ನಾವು ಇರ್ತೀವಿ.
ಓಕೆ okay sir.
ಹೌದು, ಇರಬೇಕು.
5D cinema special S Narayan sir direction ಅದೆಲ್ಲ ನಾವು ಕೇಳಿಸ್ಕೊಂತಿದ್ದೀವಿ ಕಿವಿಗೆ. ಆದರೆ 50ನೇ ಸಿನಿಮಾ ಅಂತ ಒಂದು ಸ್ಪೆಷಲ್ ಇದೆ ಸರ್.
ಹೌದು.
ಸೊ ಒಂದು ಸಾರಿ ಹಿಂತಿರುಗಿ ನೋಡಿ 50ನೇ ಸಿನಿಮಾಗೆ ಬಂದು ನಿಂತಿದ್ದೀನಿ, ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ ಅಂದಾಗ ಏನು ಅನಿಸುತ್ತೆ, ಎಷ್ಟು ಖುಷಿ ಇದೆ?
ಇಲ್ಲ, ಪ್ರತಿನಿತ್ಯ ಒಬ್ಬ ಮನುಷ್ಯ ತಾನು ಹಾಸಿಗೆಯಿಂದ ಇದ್ದಾಗ ಒಂದು ಸಲ ಮೆಲ್ಕು ಹಾಕಬೇಕು. ಈಗ ನಾವು ಸೀರಿಯಲ್ ನೋಡ್ತೀವಿ, ಒಂದು ರೀಕ್ಯಾಪ್ ಅಂತ ಹಾಕ್ಬಿಟ್ಟು ಆವತ್ತಿನ ಎಪಿಸೋಡ್ ಟೆಲಿಕಾಸ್ಟ್ ಮಾಡ್ತಾರೆ. ಅದೇ ಥರ ಮನುಷ್ಯ ಅಷ್ಟೇ, ತನ್ನ ಬದುಕನ್ನು ಒಂದು ಸಲ ರಿವೈಂಡ್ ಮಾಡ್ಕೋಬೇಕು. ಒಂದು ನಿಮಿಷದಲ್ಲಿ ರಿವೈಂಡ್ ಮಾಡ್ಬೋದು ನಾವು.
ರೈಟ್.
ರಿವೈಂಡ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಆವತ್ತಿನ ದಿನಚರಿ ಚೆನ್ನಾಗಿ ಆರಂಭ ಆಗುತ್ತೆ. ಹಾಗೆ 50 ಅನ್ನೋದು ತುಂಬ ಅಪರೂಪದ ಸಂಖ್ಯೆ. ಅದು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕನಿಗೆ, ನಾಯಕ ನಟರುಗಳಿಗೆ ಸಿಕ್ಕಿದೆ, ನಿರ್ದೇಶಕರಿಗೆ ಸಿಗೋದು ಅಪರೂಪ. ನನಗೆ ಸಿಕ್ಕ ದಾಖಲೆ ಪ್ರಕಾರ ನಾನು 4ನೇ ನಿರ್ದೇಶಕ.
ಓ ಸೂಪರ್.
85 ವರ್ಷದ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ನಾನು 4ನೇ ನಿರ್ದೇಶಕ.
ಹಾಂ,
ಅದರಲ್ಲಿ ಮೂರನೇವರು ನನ್ನ ಗುರುಗಳು ಭಾರ್ಗವರವರು.
ಯಾರು ಸರ್? ಓಕೆ ಓಕೆ.
ನೋಡಿ, ಅದೊಂದು ಪುಣ್ಯ. ನನ್ನ ಗುರುಗಳು 50 ಸಿನಿಮಾ ಮುಗಿಸಿದ್ರು, ನಾನು 50 ಸಿನಿಮಾ ಮುಗಿಸ್ದೆ.
ಹಾಂ ಹ್ಞೂ
ನನ್ನ ಸುಯೋಗ ಇದು. ಈ 50 ಚಿತ್ರ ಪ್ರೇಕ್ಷಕರು ಮೆಚ್ಚಿ ನನ್ನ ಪ್ರೋತ್ಸಾಹ ಕೊಟ್ಟು ನನ್ನ ಸಿನಿಮಾಗಳನ್ನು ಬಂಪರ್ ಹಿಟ್ ಮಾಡಿ ದೊಡ್ಡ ಮಟ್ಟಕ್ಕೆ ನಾನು ನನ್ನ ಯೋಗ್ಯತೆಗೆ ಮೀರಿದ ಸ್ಥಾನವನ್ನು ಈ ನಾಡಿನ ಜನ ನನಗೆ ಕೊಟ್ಟಿದ್ದಾರೆ.
ಹ್ಞೂ
ನಾನು ಅವರಿಗೆ ಸದಾ ಚಿರಋಣಿ. ಈ ಮಣ್ಣಲ್ಲಿ ಹುಟ್ಟಿದ್ದೇ ನನ್ನ ಭಾಗ್ಯ.
ಈ 50 ಸಿನಿಮಾಗಳ ಕೆರಿಯರಲ್ಲಿ ಒಂದು ಕಲರ್ಫುಲ್ ಫೇಸ್ ಇತ್ತು, ವಿಷ್ಣುವರ್ಧನ್ ಅಂತ ಹೇಳಿದ್ರೆ ಅದಕ್ಕೆ ನಾವು ಅನ್ವರ್ಥ ಬರ್ತಾ ಇದ್ದಿದ್ದು ಪಕ್ಕದಲ್ಲಿ ಎಸ್ ನಾರಾಯಣ ಅಂತ. ಅದು ಸೂರ್ಯವಂಶ ಆಗಿರಬಹುದು, ಜಮೀನ್ದಾರ್ ಆಗಿರಬಹುದು, ಸಿಂಹಾದ್ರಿಯ ಸಿಂಹ ಆಗಿರಬಹುದು, ಈ ಸಿನಿಮಾಗಳು ಇವತ್ತಿಗೂ ಯಾವುದೇ ಚಾನಲಲ್ಲಿ ಬರಲಿ ಸರ್, ಆ ಆಡಿಯನ್ಸ್ ಅದು 100 ಸರಿ ಆಗಿರಲಿ, 150 ಸರಿ ಆಗಿರಲಿ, 151ನೇ ಸರಿನೂ ನೋಡ್ತಾರೆ, ಅಂಥ ಇಂಪ್ಯಾಕ್ಟ್ ಇದೆ. ಸೊ ಆ ಒಂದು ಬ್ಯೂಟಿಫುಲ್ ಫೇಸ್ ಬಗ್ಗೆ ಮಾತನಾಡೋದಾದ್ರೆ, ವಿಷ್ಣುವರ್ಧನ್ ಸರ್ ಜೊತೆ ಕೆಲಸ ಮಾಡಿದ ಅನುಭವ ತಾವು ಎಲ್ಲ ವೇದಿಕೆಯಲ್ಲಿ ನೆನ್ಸ್ಕೊಂತಿರ್ತೀವಿ, ಯಾಕಂದರೆ ನಿಮ್ಗೆ ಅದೊಂದು ದೊಡ್ಡ ಹೆಸರನ್ನ ತಂದುಕೊಟ್ಟಿದ್ದ ಸಿನಿಮಾ. ಸೊ ವಿಷ್ಣುವರ್ಧನ್ ಸರ್ ಅಂತ ಹೇಳಿದ್ರೆ ಆ ಸಿಂಹಾದ್ರಿಯ ಸಿಂಹ, ಸೂರ್ಯವಂಶ ಬಂದೇ ಬರುತ್ತೆ, ಅಂತಹ ದೊಡ್ಡ ಸಿನಿಮಾಗಳು. ಸೊ how blessed ಅನ್ಸುತ್ತೆ ಸರ್?
ಇಲ್ಲ, ನಾನು ನಿಜಕ್ಕೂ ತುಂಬ ಅದೃಷ್ಟವಂತ. ಅವ್ರ ಜೊತೆಯಲ್ಲಿ ಅಷ್ಟು ಸಿನಿಮಾ ಮಾಡಿದೆ ಅನ್ನೋಕ್ಕಿಂತಲೂ ಅವ್ರ ಜೊತೆಯಲ್ಲಿ ಒಂದು ಉತ್ತಮವಾದ ಒಡನಾಟ ಇಟ್ಕೊಂಡಿದ್ದೆ ನಾನು. ನನ್ನ ಚಿತ್ರರಂಗದ ಕೆರಿಯರ್ ಸ್ಟಾರ್ಟ್ ಆಗಿದೆ ಅವ್ರ ಸಿನಿಮಾ ಮುಖಾಂತರ. ಕೃಷ್ಣ ನೀ ಬೇಗನೆ ಬಾರು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋಕ್ಕೆ ಬಂದೆ. ಅದು ಮೊದಲನೇ ಚಿತ್ರ, ವಿಷ್ಣು ಸರ್ ಹೀರೋ. ಅದಾದ ನಂತರ ಮುಂದೊಂದು ದಿನ ಅವ್ರ ಸಿನಿಮಾ ನಾನು ನಿರ್ದೇಶನ ಮಾಡ್ತೀನಿ ಅಂತ ನಾನು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ನನ್ನ ಅದೃಷ್ಟಕ್ಕೆ ನನ್ನದೇ ನಿರ್ಮಾಣ ಮತ್ತು ನಿರ್ದೇಶನದಿಂದ ಸ್ಟಾರ್ಟ್ ಮಾಡಿದೆ ನಾನು. ವೀರಪ್ಪ ನಾಯಕ ಶುರು ಮಾಡಿದೆ. ಒಂದು ವಿಶೇಷವಾದ ಸಿನಿಮಾ ಆಯಿತು. ಹಾಗಾಗಿ ಅವರನ್ನು ನಾನು ಸದಾ ನೆನೆಸ್ಕೋತಾ ಇರ್ತೀನಿ. ನನ್ನ ಬದುಕಿನಲ್ಲಿ ಅವರು ಒಂದು ಸ್ಪೆಷಲ್ ನನ್ನ ಲೈಫಲ್ಲಿ.
ಒಂದಷ್ಟು ನಿಮ್ಮ ಬ್ಯೂಟಿಫುಲ್ ಫೇಸ್ ಸಿನಿಮಾಗಳ ಬಗ್ಗೆ ಮಾತನಾಡಿದ್ರಿ, ಅದಕ್ಕೂ ಬೇರೆದ್ದೇ ವರ್ಷನ್ ಅಂತ ಹೇಳಿದ್ರೆ 5D. So ಇದು out and out commercial cinema, ಇಲ್ಲಿ ಬ್ಲಡ್ ಇದೆ, ವೆಪನ್ ಇದೆ. ಸೊ ಜೊತೆಗೆ ತಾವು ಪೊಲೀಸ್ ಆಫೀಸರ್ ಕೂಡ, ಡೈರೆಕ್ಟರ್ ಕೂಡ, ಮ್ಯೂಸಿಕ್ ಕಂಪೋಸರ್ ಕೂಡ. ಸೊ 5D ಬಗ್ಗೆ ಹೇಳಿ ಸರ್, 5D ಏನು ಹೇಳೋದಕ್ಕೆ ಹೊರಟಿದ್ದೀರಾ ಅಂತ.
5D ಒಂದು ವಿಶೇಷವಾದ ಕಥೆ. ಬಹುಶಃ ಭಾರತ ಚಿತ್ರರಂಗದಲ್ಲಿ ಯಾವುದೇ ನಿರ್ದೇಶಕನಿಗೆ ಸಿಗದೇ ಇರತಕ್ಕಂಥ ಒಂದು ವಸ್ತು ಇದು. ವಸ್ತುವನ್ನು ನಿರ್ಮಾಪಕರು ತಂದರು. ಭಾಳ ಹೊಸ ವಸ್ತು ಇದು. ಏನು ಅಂದರೆ, ನಾವು ಸಾಧಾರಣವಾಗಿ ಒಂದು ಡ್ರಗ್ ಮಾಫಿಯಾ, ಈ ಥರ ಬೇರೆ ಬೇರೆ ಮಾಫಿಯಾಗಳ ಬಗ್ಗೆ ನಾವು ಸಿನಿಮಾ ಮಾಡಿದ್ವಿ. ಇದು ಇಲ್ಲೊಂದು ಬ್ಲಡ್ ಮಾಫಿಯಾ ಇದೆ ಈ ಜಗತ್ತಲ್ಲಿ. ಅದು ಬಹಳ ಜನರಿಗೆ ಗೊತ್ತಿಲ್ಲ. ಅದು ನಾವೇನು ಅನ್ಕೋತೀವಿ, ನಮ್ಮ ಬದುಕು ದಿನಚರಿ, ಬೆಳಗ್ಗೆ ಎದ್ರೆ ನಾವು ತಿಂಡಿ ಮಾಡೋದು, ಊಟ ಮಾಡೋದು, ಕೆಲಸ ಮಾಡೋದು, ಹೀಗೆ ಹೋಗ್ತಾ ಇರ್ತೀವಿ. ರಕ್ತದಾನ ಶಿಬಿರಗಳಾಗತ್ತೆ, ಯಾರ್ಯಾರ ಹೆಸರಲ್ಲೂ ರಕ್ತದಾನ ಶಿಬಿರಗಳಾಗತ್ತೆ. ಆ ಶಿಬಿರಗಳಾಗುವಾಗ ಬಹಳಷ್ಟು ಜನ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡ್ತಾರೆ, ಡೊನೇಟ್ ಮಾಡ್ತಾರೆ.
ಬ್ಲಡ್ ಡೊನೇಟ್ ಮಾಡ್ತಾರೆ. ಹೌದು.
ಅಂದರೆ ದಾನ, ರಕ್ತ ದಾನ. ನೀವು ಮಾಡೋದು ದಾನ.
ಹ್ಮ್
ನೀವು ದಾನ ಮಾಡಿದ ರಕ್ತ
ಹ್ಮ್
ಯಾರಿಗದು ಬಳಕೆ ಆಗ್ತಾ ಇದೆ, ಯಾರಿಗೂ ಉಪಯೋಗ ಆಗ್ತಾ ಇದೆ, ಇದನ್ನು ಯಾರು ಪ್ರಶ್ನೆ ಮಾಡೋದೇ ಇಲ್ಲ.
Right right right
ಪ್ರಶ್ನೆ ಮಾಡೋದೇ ಸಿನಿಮಾ ಇದು.
ಓಕೆ.
ಯಾಕೆಂದರೆ ಅದರ ಹಿಂದೆ ಒಂದು ದೊಡ್ಡ ಮಾಫಿಯಾ ಇದೆ, ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಬ್ಲಡ್ಗಳನ್ನು ತಗೊಂಡಾಗ ಎಲ್ಲೋ ಚೆಲ್ತಾರೆ. ಇದು ಸಿನಿಮಾದ highlight.
Okay sir, Aditya sir ಕೆಲಸ ಮಾಡಿದ್ದಾರೆ, ಅದಿತಿ ಪ್ರಭುದೇವ ಇದ್ದಾರೆ, ಜ್ಯೋತಿರಾಯ್ ಇದ್ದಾರೆ, ಬಜರಂಗಿ ಪ್ರಸನ್ನ ಅವರಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಒಂದು ಸ್ಪೆಷಲ್ ಫೀಲಿಂಗ್ ಇದೆ, ಎಸ್ ನಾರಾಯಣ್ ಸರ್ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದೀವಿ. ನಿಮ್ಗೆ ಅವ್ರ ಜೊತೆ ಕೆಲಸ ಮಾಡಿದಂತಹ ಅನುಭವ, ಅಥವಾ ಒಬ್ರು ಯಾರೋ ಆರ್ಟಿಸ್ಟ್ ಹೇಳ್ತಾ ಇದ್ರು ನಮ್ಮನ್ನ ಮೋಲ್ಡ್ ಮಾಡಿದ್ರು ಎಸ್ ನಾರಾಯಣ್ ಸರ್ ಅಂತ. ಅವ್ರು ತುಂಬ ಸಿನಿಮಾ ಮಾಡಿದ್ದಾರೆ, ತುಂಬ ಸೀರಿಯಲ್ಸ್ ಮಾಡಿದ್ದಾರೆ, ಆದರೂ ನಮ್ಮನ್ನ ಆ್ಯಕ್ಟಿಂಗಲ್ಲಿ ಮೋಲ್ಡ್ ಮಾಡಿದ್ರು ಅಂತ. ಸೊ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿದ ಅನುಭವ ಇದು ಹೇಗಿತ್ತು ಸರ್?
ಮೋಲ್ಡ್ ಮಾಡೋದು ಅಂದರೆ ಅದಕ್ಕೆ ಬೇರೆ ರೀತಿ ವ್ಯಾಖ್ಯಾನ ಬರುತ್ತೆ. ಏನು ಅಂದರೆ, ಒಬ್ಬ ನಿರ್ದೇಶಕ ಒಂದು ಪಾತ್ರವನ್ನು ಸೃಷ್ಟಿ ಮಾಡುವಾಗ ಆ ಪಾತ್ರದ ಜೊತೆಯಲ್ಲಿ ಸಂಭಾಷಣೆ ಮಾಡ್ಕೊಂಡು ಹೋಗುವಾಗ ಪಾತ್ರ ಅವನಿಗೆ ಒಂದು ವಿಷನ್ ಬರುತ್ತೆ, ಹೀಗಿರಬೇಕು ಪಾತ್ರ ಅಂತ ಹೇಳಿ. ಆ ರೀತಿ ಅವ್ರ ಜೊತೆ ಅವ್ರನ್ನ ಕನ್ವೆ ಮಾಡ್ತೀವಿ, ನೋಡಿ ಹೀಗಿರಬೇಕು ಸರ್, ಹೀಗಿರಬೇಕು, ಹೀಗೇ ಇರಬೇಕು, ನೋಟ ಹೀಗಿರಬೇಕು, ನಡಿಗೆ ಹೀಗಿರಬೇಕು, ಬಾಡಿ ಲ್ಯಾಂಗ್ವೇಜ್ ಹೀಗಿರಬೇಕು, ಸಂಭಾಷಣೆ ಶೈಲಿ ಹೀಗಿರಬೇಕು. ಇದು ಮೋಲ್ಡ್ ಮಾಡೋದು ಅಂತ ಹೇಳ್ತಾರೆ. ಇಲ್ಲಾಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಡೈಲಾಗ್ ಕೊಟ್ಬಿಡ್ತಾರೆ, ಅವ್ರು ಡೈಲಾಗ್ ಹೇಳ್ತಾರೆ, ಅದು ಬಂತು ಅಂದರೆ ಟೇಕ್. ಅದಲ್ಲ ಇದು. ಯಾವಾಗಲೂ ಕೂಡ ನಾನು ಎಲ್ಲ ಸಿನಿಮಾಗಳಲ್ಲೂ ಕೂಡ ಈ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತೀನಿ. ಅದನ್ನು ಅವ್ರು ಮೋಲ್ಡ್ ಅಂತ ಹೇಳಿದ್ದಾರೆ. ಬಟ್ ಚೆನ್ನಾಗಿರುತ್ತೆ ಅದು. ಯಾಕೆಂದರೆ ನಾವು ಏನೇ ಮಾಡಿದ್ರು ಕೂಡ ಪ್ರೇಕ್ಷಕನಿಗೆ ತಲುಪಬೇಕು, ಭಾಳ ಮುಖ್ಯ ಅದು. ಅವನನ್ನು ತಲುಪೋದಕ್ಕೆ ನಾನಾ ಪ್ರಯತ್ನಗಳು ಮಾಡ್ತಾ ಇರ್ತೀವಿ. ಯಾವ ಪ್ರಯತ್ನದಲ್ಲಿ ನಾವು ಗೆಲುವನ್ನು ಕಾಣ್ತೀವಿ ಅನ್ನೋದು ಮುಖ್ಯ.
ಓಕೆ ಸರ್, ಈಗ ಫೆಬ್ರವರಿ 14 ಸಿನಿಮಾ ರಿಲೀಸ್ ಆಗಿ ಹೊರಟಿದೆ. ಸೊ ಆದಿ ಸರ್ 25ನೇ ಸಿನಿಮಾ, ಎಸ್ ನಾರಾಯಣ್ ಸರ್ 50ನೇ ಸಿನಿಮಾ. ಸೊ ಎಷ್ಟು ಎಕ್ಸೈಟ್ ಆಗಿದೆ? ಯಾಕಂದರೆ 5-6 ವರ್ಷ ಆದಮೇಲೆ ನೀವು ಮತ್ತೆ ನಿರ್ದೇಶನಕ್ಕೆ ಬಂದಿರೋದು.
ಹೌದು,
ಸೊ ಪ್ರೇಕ್ಷಕರಿಗೆ ಏನು ಹೇಳ್ತೀರಿ ಸರ್?
ಈ 50 ಚಿತ್ರಗಳ ಜರ್ನಿಯಲ್ಲಿ ಅವ್ರ ಜೊತೆಯಲ್ಲೇ ನಾನು ಜರ್ನಿ ಮಾಡಿದ್ದೇನೆ. ಯಾಕೆಂದರೆ ಅವರಿಲ್ಲ ಅಂದರೆ ಚಿತ್ರರಂಗದಲ್ಲೇ ಆಗಲಿ ಯಾವುದೇ ರಂಗದಲ್ಲಿ ನಾವು ಯಾರೂ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಬೆಳವಣಿಗೆಯಲ್ಲಿ ಸಂಪೂರ್ಣ ಪಾಲು ಅವ್ರದ್ದಿದೆ. ಹಾಗಾಗಿ ಈ 49 ಚಿತ್ರ ಮಾಡಿ 50ನೇ ಚಿತ್ರಕ್ಕೆ ನಾನೇನು ಕಾಲಿಟ್ಟಿದ್ದೀನಿ, ಈ 50ನೇ ಚಿತ್ರ ಅವ್ರಿಗೋಸ್ಕರ, ಅವ್ರಿಗೆ ಅರ್ಪಣೆ ಇದು.
ಓಕೆ
ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ ನಾಡಿನ ಜನತೆಗೆ.
okay sir, thank you so much sir. 50 100 ಆಗಲಿ, 100 ಸಿನಿಮಾಕ್ಕೂ ನಾವು ಇದೇ ಥರ ಇಂಟರ್ವ್ಯೂ ಮಾಡೋ ಥರ ಆಗಲಿ sir.
Thank you, thank you very much.
All the very best sir. Thank you so much. Thank you.